ಅಂತಿಂತ ಚಾದ ಅಂಗಡಿ ಕಿತ್ಸಿದ್ವಿ.
ಹ್ಞೂ ಖುಷಿ. ನೋಡಿರಿ ಫ್ರೆಂಡ್ಸ್, ಇದು ಎರಡು ದಿವ್ಸದ ವ್ಲಾಗ್ ಇರ್ತದೆ ಇದು. ಈ ಕ್ಲಿಪ್ಸ್ ಎಲ್ಲ ನೀವು ನೀವು ನಿನ್ನೆ ಮೊನ್ನೆ ವಿಡಿಯೋ ನೋಡಿದ್ರೆ ಗೊತ್ತಿರ್ತೈತೆ ನಿಮ್ಗೆ. ಏನಾಯ್ತಂದ್ರೆ ನಿಮಗೆ ಮೊನ್ನೆ ವಿಡಿಯೋ ಒಳಗೆ ನಾ ಹೇಳಿದ್ದೆ, ಪೊಲೀಸ್ರ ಕಿರಿಕಿರಿ ಜಾಸ್ತಿ ಆಗ್ಯದ ರೀ ಸರ್ಕಲ್ನಾಗ ಗದ್ದಲಾಗೋ ಸಲುವಾಗಿ ಅಂತ ಹೇಳಿದ್ನಲ್ಲ, ಅದೇ ಥರ ನೋಡಿರಿ. ಅದೇ ಈಗ ಏನಾಯ್ತಂದ್ರೆ ಈ ಮೊನ್ನೆಯಿಂದ ಅವ್ರು ಬಂದಾಗೆಲ್ಲ ಹೇಳಾಕತ್ತಾರ, ಗಾಡಿ ಒಳಗೆ ತೋರಿ, ನಿಮ್ಮ ಅಂಗಡಿ ಒಳಗೆ ಇಟ್ಕೊಂಡು ನೀವು ವ್ಯಾಪಾರ ಮಾಡಿರಿ, ಹೊರಗೆ ತರಬೇಡ್ರಿ, ಜನ ಎಲ್ಲ ರೋಡಿಗೆ ಬರ್ತಾರೆ, ಬೈಕೆಲ್ಲ ರೋಡಿಗೆ ಹಚ್ತಾರೆ, ಟ್ರಾಫಿಕ್ಕಿಗೆ ಪ್ರಾಬ್ಲಮ್ ಆಗೈತೆ ಅಂತ ಹೇಳ್ತಾಯಿದ್ರು. ನಾವು ಹ್ಞೂ ಸರ್ ಹ್ಞೂ ಸರ್ ಅನ್ಕೊತ ಇದ್ವಿ. ಆಮೇಲೆ ನೀವು ಕೆಲವು ಮಂದಿ ಹೇಳಾಕತ್ತೀರಿ, ವ್ಯೂಗೋಸ್ಕರ ಮಾಡಾಕತ್ತೀರಿ, ಡ್ರಾಮಾ ಮಾಡಾಕತ್ತೀರಿ, ನಾಟಕ ಮಾಡಾಕತ್ತೀರಿ, ಇದೆಲ್ಲ ಸುಳ್ಳು ಗೊಳ್ಳು ಅಂತೇಳಿ. ಅದೇನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ನೀವು ಮೊದಲಿಂದ ನಾವು ಇಬ್ಬರು ನಮ್ಮ ವಿಡಿಯೋಸ್ ವೀಡಿಯೋಸಲ್ಲಿ ನೋಡ್ಕೊಂಡು ಬಂದಿರಿ, ಕಾಯಂ ನೋಡ್ಕೊಂತ ಬಂದಾಗೆಲ್ಲ ಗೊತ್ತಿರ್ತೈತಿ. ಒಳ್ಳೆ ಒಳ್ಳೆ ಕಮೆಂಟನ್ನ ಹಾಕಿರಿ. ಆದರೆ ಯಾವುದು ಒಳ್ಳೆ ಕಮೆಂಟ್ ಯಾವ್ದು ಕೆಟ್ಟದ ಕಮೆಂಟ್ ಅಂತ ನಾನು ಹೇಳಕ್ಕೆ ಹೋಗಂಗಿಲ್ಲ. ಯಾಕಂತಂದ್ರೆ ನಾವು ಏನು ಹಾಕಿರ್ತೀವೋ ಅದ್ರ ಮೇಲೆ ನೋಡಿಕೊಂಡು ನಿಮಗೇನು ತಿಳಿಸುತ್ತೆ ಅದನ್ನು, ನಿಮಗೇನು ಅನಿಸ್ತದೆ ಅದನ್ನು ಹಾಕಿರ್ತೀರಿ. ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಇವಾಗ ಗೋಳಾರ ಅನ್ಕೋರಿ ಪೋಳಾರ ಅನ್ಕೋರಿ ಗೊತ್ತಿಲ್ಲ ನನಗೆ, ಹೀ ನನ್ನ ಜೀವನದಾಗ ಏನು ನಡೆಯತ್ತೋ ಅದನ್ನು ಹಂಚ್ಕೊಳಕತ್ತೀನಿ. ಯಾಕಂದ್ರೆ ಈಗ ಸ್ಟಾರ್ಟ್ ಮಾಡಿರೋದು ಯೂಟ್ಯೂಬ್ ಬ್ಲಾಗಲ್ಲಿ ನಮ್ಮ ಸ್ವಲ್ಪ ಆಲ್ಮೋಸ್ಟ್ ಕಷ್ಟಗಳ ವಿಡಿಯೋನ ಜಾಸ್ತಿ ಅದಾವೆ ರೀ. ಯಾಕಂತಂದ್ರೆ ನಮ್ಮ ಮನ್ಯಾಗ ಹಿರಿಯರಿಲ್ಲ ಹೇಳೋರು, ಆ ಕಡೆಯಿಂದನೂ ಇಲ್ಲ ಈ ಕಡೆಯಿಂದನೂ ಇಲ್ಲ. ನಾವೇ ಜಗಳ ಮಾಡೋದು, ನಾವೇ ರೂಢಿ ಆಗೋದು. ಲವ್ ಮ್ಯಾರೇಜ್ ಅಂದಮೇಲೆ ಸದರ ಜಾಸ್ತಿ ಇರ್ತೈತಿ. ಗಂಡ ಹೆಂಡತಿ ಅಂದಮೇಲೆ ಲವ್ ಮ್ಯಾರೇಜ, ಲವ್ ಮಾಡಿ ಮ್ಯಾರೇಜ್ ಆಗೋದು ಜಾಸ್ತಿ. ಆಲ್ರೆಡಿ ನಮ್ಮ ಅರ್ಧ ಜೀವನ ಅಲ್ಲೇ ಮದುವೆಗಿಂತ ಮುಂಚೆನೇ ಕ್ಲೋಸ್ ಇರ್ತೇವೆ. ನಾವೇನಂತ ಅವ್ರಿಗೆ ಗೊತ್ತಿರುತ್ತೆ, ಅವ್ರೇನಂತ ನಾವು ಗೊತ್ತು ನಮಗೆ ಗೊತ್ತಿರ್ತೈತಿ. ಹಾಗಾಗಿ ಸದರ ಜಾಸ್ತಿ ಇರ್ತೈತಿ. ಹಾಗಂತ ಸದರ ಅದನ್ನು ಬೇರೆ ಥರ ಉಪಯೋಗ ಆಗಂಗೆ ಬೇರೆ ಅಡ್ಡದಾರಿ ಹಿಡಿಯಂಗೆ ಆ ಥರ ಏನು ಆಗಿಲ್ಲ ರೀ. ನೀವು ಮೊನ್ನೆ ಹಾಕಿದ್ರಲ್ಲ ಆ ಕಮೆಂಟಿಗೆ ನಂಗೆ ಹೇಳಬೇಕು ಹೇಳ್ಬಾರ್ದು ಅದು ಗೊತ್ತಾಗ್ತಿಲ್ಲ. ಒಟ್ಟಲ್ಲಿ ನನ್ನ ಜೀವನದಾಗ ಹಿಂಗೆ ನಡೆಯತೈತೆ ರೀ. ಈಗ ನಮ್ಮ ಅಂಗಡಿ ವಿಷಯವಾಗಿ ಹೇಳಬೇಕಂತಂದ್ರೆ ಇದು ಕಿರಿಕಿರಿ ಜಾಸ್ತಿ ಆಗಿದ್ರೆ ನನಗೆ ಒಬ್ಬಂಗಲ್ಲ, ನಮ್ಮ ಸರ್ಕಲಲ್ಲಿರೋ ಎಲ್ಲ ಅಂಗಡಿಗಳಿಗೂ ಹೇಳ್ಯಾರ, ಪೊಲೀಸರೆಲ್ಲ ಬಾನ್ ಮಾಡ್ಯಾರ, ನೀವು ಜನರ ಒಳಗಡೆ ನಿಲ್ಸ್ಕೊರಿ, ರೋಡಿಗೆ ಗಾಡಿ ಬ ಹಚ್ಚಕ್ಕೆ ಕೊಡಬೇಡ್ರಿ ಅಂತ ಈ ಥರ ಎಲ್ಲ ಕಾಮನಾಗಿ ಹೇಳ್ತಾಯಿದ್ರು. ನಾನು ಅಲ್ಲಿ ಈಗ ಒಂಬತ್ತರಿಂದ ಹತ್ತನೇ ವರ್ಷ ರನ್ನಿಂಗ್ ರೀ ನಾನು ಅಲ್ಲಿಗೆ ಅಂಗಡಿ ಇಟ್ಟು. ಆದರೆ ಬರ್ತಾ ಬರ್ತಾ ರೋಡುಗಳೆಲ್ಲ ಹಿಂಬಾಗ್ಯಾವಲ್ಲ ರೀ. ಇದು
ಇದು ಅವಾಗ ಸಿಂಗಲ್ ರೋಡ್ ಇತ್ರಿ, ಈಗ ಹುಬ್ಳಿ ರೋಡ್ಗೆ ಬೈಪಾಸ್
ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಇದು ನಿನ್ನೆ ರೀ ಮೊನ್ನೆ ಸಾರಿ ಶುಕ್ರವಾರ, ನಾ ಪ್ರತಿ ಶುಕ್ರವಾರ ಪೂಜೆ ಮಾಡ್ತೇನೆ ರೀ. ಇದು ಪೂಜೆ ಮಾಡೋ ವಿಡಿಯೋ ನೋಡಿರಿ. ಅವತ್ತು ನೀಟಾಗಿ ಅಂಗಡಿಯೆಲ್ಲ ಸ್ವಚ್ಛ ತೊಳೆದು ರಾತ್ರಿ ಪೂಜೆ ಮಾಡ್ತೇನೆ ರೀ ನಾ ಶುಕ್ರವಾರಕ್ಕೊಮ್ಮೆ. ಲಕ್ಷ್ಮೀ ದೇವಿ ವಾರ ಅಲ್ರಿ, ವ್ಯಾಪಾರ ವ್ಯವಹಾರ ಮಾಡೋರು ಅಮಾವಾಸ್ಯೆ ಹುಣ್ಣಿಮೆ ಈ ಥರ ಶುಕ್ರವಾರ ಅಂತ ನಮ್ಮ ಮೊದಲಿಂದ ಬಂದಿದ್ದೆ. ನಮ್ಮ ಸೀನಿಯರ್ ಏನು ಅದಾರಲ್ಲ ರೀ, ನಮ್ಮ ಮಾಲಕರು ಕಲ್ಸಿದ್ದು ನನಗೆ. ನಾನು ಫಸ್ಟ್ ಆಳಾಗಿ ಕೆಲಸ ಮಾಡೀನಿ, ಈಗ ಓನರ್ ಆಗೀನಿ. ಓನರ್ ಅಂದ್ರೆ ಸಣ್ಣ ಅಂಗಡಿ ಇದ್ರೆ ಅವರು ಅಂಗಡಿಗೆ ಅವರೇ ಓನರ್, ಅವ್ರವ್ರ ವ್ಯಾಪಾರಕ್ಕೆ ಅವರೇ ಓನರ್ ಆಗಿರ್ತಾರೆ. ಹಾಗೆ ನಾನು ನಮ್ಮ ಅಂಗಡಿಗೆ ಓನರ್ ಆಗ್ಬೇಕಂತಂದ್ರೆ ಫಸ್ಟ್ ಕಪ್ಪು ತೊಳೆದು ಚಹಾ ಮಾರಿ ಆಮೇಲೆ ಚಹಾ ಅಂಗಡಿ ಮಾಡ್ಕೊಂಡು ಓನರ್ ಆಗೀನಿ ರೀ. ಇಲ್ಲಿ ನೋಡಿರಿ, ಅವತ್ತು ಮನೆಗೆ ಬಂದಮೇಲೆ ಮನ್ಯಾಗ ಮಧ್ಯಾಹ್ನ ಪಲಾವ್ ಮಾಡಿಟ್ಟಿದ್ರಿ, ಅದು ಪಲಾವ್ ಉಳ್ದಿತ್ತು. ಅದ್ರ ಜೊತೆಗೆ ಸ್ವಲ್ಪ ಪಲಾವ್ ಐತಲ್ಲ ಮತ್ತೇನಂತೇಳಿ ಬಂದ ತಕ್ಷಣ ಹಾಲು ತೊಗೊಂಬಂದಿದ್ರು ಒಂದು ಪ್ಯಾಕೆಟ. ಆ ಹಾಲು ತೊಗೊಂಬಂದು ನನಗಿಂತ ಅಂಗಡಿಯಾಗ ಓದಿದ್ರು, ಅವ್ನು ಹಾಲು ತೊಗೊಂಬಂದಿದ್ನಿ. ಸ್ವಲ್ಪ ಸಜ್ಜಕ ಮಾಡಿಕೊಂಡು ಸಜ್ಜಕ ಮತ್ತು ಆ ಪಲಾವ್ ಊಟ. ನನ್ನ ಮಗನ ಇಷ್ಟೊಳಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ. ನಾವು ಏನು ಉಣ್ತೀವೋ ಅದನ್ನು ಉಣ್ತಾನೆ ರೀ ಅವ, ಏನು ಬೇರೆ ಏನು ಕೇಳಂಗಿಲ್ಲ. ಸ್ಪೆಷಲ್ ಸ್ಪೆಷಲ್ ಪಲಾವ್ನ ಊಟ ಮಾಡಿದ್ವಿ. ಇಲ್ಲಿ ಹೊರಗೆ ಯಾಕೆ ಊಟ ಮಾಡಾಕತ್ತೀವಿ ಅಂತಂದ್ರೆ ನಮ್ಮ ಮನ್ವಿತ ಪಾಪ ಹೊರಗೆ ಕೂತ್ಕೊಂಡು ಊಟ ಮಾಡೋಣ, ಭಾಳ ಆಗೈತಿ, ಹೊರಗಡೆ ಕುಂತು ಊಟ ಮಾಡಿಲ್ಲ ಅಂತ ಹೇಳಿ ಕೇಳ್ಕೊಂಡ್ರೆ ಸುಮ್ಮನೆ ನಾವೊಂದು ಆಸೆ ಯಾಕೆ ನಿರಾಕರಿಸ್ಬೇಕಂತೇಳಿ ಅದ್ರ ಸಲುವಾಗಿ ಅವನ ಸಂಬಂಧ ಹೊರಗಡೆ ಕೂತ್ಕೊಂಡು ಊಟ ಮಾಡಾಕತ್ತಿದ್ರು ನೋಡ್ರಿ. ಇಲ್ಲೇ ಚಂದ ಮಾತಾಡಿದೆ. ನಮ್ಮ ಮನೆ ಮುಂದ್ಗಡೆ ಒಬ್ಬರು ಆಟೋ ಹಚ್ಕೊಂಡು ಸಾಂಗ್ ಹಚ್ಕೊಂಡು ಜೋರಾಗ ನಿಂತ್ಕೊಂಡಿದ್ರಲ್ಲಿ ಮಾತಾಡ್ಕೊತ. ಅಲ್ಲೇನೋ ಸ್ವಲ್ಪ ಸಮಸ್ಯೆ ಆಗಿತ್ತು, ಹಾಗಾಗಿ ಅಲ್ಲೇ ಆ ಸೌಂಡು ಮತ್ತು ಕಾಪಿರೈಟ್ ಕ್ಲೇಮ್ ಬರುತ್ತೆ ಅಂಥೇಳಿ ಅದನ್ನು ನಾನು ಸೌಂಡ್ ತೆಗ್ದೀನಿ ನೋಡ್ರಿ. ಇಲ್ಲಿ ಸಜ್ಜಕ ಹಾಲು ಹಿಂಗಿತ್ತು ನೋಡ್ರಿ, ಬಿಸಿ ಕಾಸಿದ ಹಾಲು ಮತ್ತು ಸಜ್ಜಕ ಹಾಕೊಂಡು ಹೊಟ್ಟೆ ತುಂಬ ಊಟ ಮಾಡಿದ್ವಿ ರೀ. ಕೆಲಸ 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 ಮನ್ಯಾಗ ಬೇಸರ ಆಗತ್ರಪ್ಪ, ಮನ್ಯಾಗೂ ಮಾಡಿ ಮತ್ತು ಅಂಗಡ್ಯಾಗೂ ಕೆಲಸ ಮಾಡಿ ಮತ್ತು ಮನೆಗೆ ಬಂದು ಕೆಲಸ ಮಾಡೋದು, ಇವು ಇದೆಲ್ಲ ಭಾಳ ಕಿರಿಕಿರಿ ಅನ್ಸಾಕ್ತದೆ ರೀ. ಏನು ಮಾಡ್ಬೇಕು? Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರ ಅಂತ ತಿಳ್ಕೊಂಡು ನಾನು ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಈಗ ಈಗ ನೋಡ್ರಿ ಕರೆಕ್ಟ್ ಟೈಮು ಒಂಬತ್ತುವರೆ ಆತ್ರಿ. ಇವತ್ತು ಸ್ಪೆಷಲ್ ಏನಂತಂದ್ರೆ ಮನೆ ತಗೋ ವ್ಯಾನಿಗೆ ಹಚ್ಚಿದ್ರಿ. ದಿನ ಮುಂಜಾನೆ ನಾನು ಕಳ್ಸಿ ಕಳ್ಸಿ ಬರೋದಾಗಿತ್ತು. ಯಾಕಂತಂದ್ರೆ ದಿನ ಬೆಳಗ್ಗೆ ಇಲ್ಲಿಂದ ಅಲ್ಲಿ ಬಿಟ್ಟು ಬರೋಕೆ ಒಂದು ಇಪ್ಪತ್ತು ನಿಮಿಷ ಟೈಮ್ ಹಾಕೋತ್ರಿ ನನಗೆ. ಆಮೇಲೆ ಏನೇನು ಪ್ರಾಬ್ಲಮ್ ಇರ್ತಾರೆ, ಯಾರ್ಯಾರು ಅಂಗಡಿ ನಿಲ್ಲಿಸಿ ಬರೋದು. ಆಮೇಲೆ ನಾ ಇಲ್ದಾಗ ಮುದ್ದಾಮ ಒಬ್ಬರು ಶುಗರ್ ಚಹಾ ಕೇಳ್ತಿರ್ತಾರೆ, ಹುಡುಗರಿಗೆ ಯಾರ್ಯಾರು ನಿಲ್ಲಿಸಿ ಬಂದಾಗ ಶುಗರ್ಲೆಸ್ ಚಹಾ ಮಾಡೋಕೆ ಬರೋಂಗಿಲ್ಲ, ಒಬ್ಬರು ಬ್ಲ್ಯಾಕ್ ಟೀ ಅಂತ ಕೇಳ್ತಿರ್ತಾರೆ. ಹಿಂಗೆ ಸಮಸ್ಯೆ ಆಗೋ ಸಂಬಂಧ ಯಾವುದು ಬೇಡ ಅಂಥೇಳಿ ವ್ಯಾನಿಗೆ ಹೇಳಿದ್ವಿ. ಆಲ್ರೆಡಿ ಆ್ಯಕ್ಚುಲಿ ಇಪ್ಪತ್ತು ದಿನ ಒಂದು ತಿಂಗಳು ಆಗಿ ಬಂತು ಸ್ಕೂಲ್ ಸ್ಟಾರ್ಟಾಗಿ. ಇವತ್ತಿಂದ ವ್ಯಾನ್ ಸ್ಟಾರ್ಟ್ ಆಯ್ತು ನೋಡ್ರಿ ತಮ್ಮ ಮನುಗ. ಬರ್ರಿ ಹೋಗೋಣ, ಅಂಗಡಿ ಚಲೋ ಮಾಡ್ತೀನಿ. ಇವತ್ತಿನ ದಿನ ಏನಾಕತ್ತಂತ ನಿಮ್ಗೆ ತೋರಿಸ್ತೀನಿ. ಇವತ್ತಿನ ವ್ಲಾಗ್ ಎಲ್ಲ ಹೆಂಗಿರುತ್ತೆ ನೋಡ್ಕೊಂಡು ಬರಾಕತ್ರಿ. Let's go. ಇವತ್ತು ನಾಷ್ಟ ಏನು ಮಾಡೋಕೆ ಹೋಗಲಿಲ್ಲ ರೀ, ನಾ ಎಲ್ಲ ಹೊರಗಿಂದ ತೊಗೊಂಬಂದೆ. ಭಾಳ ದಿನ ಆಗಿತ್ತು ಎಲ್ಲ ಒಲೆ ಮುಂದೆ ನಾವು ಮುಂಜಾನೆ ಅದು ಮಾಡ್ಕೊಂಡು ಕುಂದ್ರೋದು, ಮತ್ತು ರಾತ್ರಿ ಒಂದು ಬಾಂಡೆ ತೊಳೆ ತಿಕ್ಕಂತ ಯಾಕೋ ಬೇಸರದಂಗೆ ಆಗಿತ್ತು. ಆಮೇಲೆ ಸ್ವಲ್ಪ ಅಂಗಡಿ ಕಡೆ ಕಿರಿಕಿರಿ ನಡೆದದ ರೀ. ಕಿರಿಕಿರಿ ಏನಂತಂದ್ರೆ ನಮ್ದು ಅಂಗಡಿ ಫುಟ್ಪಾತ್ ಮೇಲೆ ಇರ್ತೈತಲ್ಲ ರೀ. ನಾವು ಆ್ಯಕ್ಚುಲಿ ಬಾಡಿಗೆ ಕಾಂಪ್ಲೆಕ್ಸ್ ತೊಗೊಂಡೀವಿ. ನಮ್ಮ ಕೌಂಟ್ರನ್ನ ಕಾಂಪ್ಲೆಕ್ಸ್ ಒಳಗಡೆ ಇಟ್ಟರೆ ಅದು ಜನಕ್ಕೆ ಕಾಣಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ಒಂದು ನಾಲ್ಕೈದು ಫುಟ್ ಮುಂದೆ ತೊಗೊಂಡ್ವಿ. ಹಾಗೆಲ್ಲರೂ ರೋಡ್ ಮೇಲೆಲ್ಲ ಹಚ್ಚಿರ್ತಾರಲ್ಲ ರೀ, ಫುಟ್ಪಾತ್ ಮೇಲೆ ಎಷ್ಟೋ ಜನ ಅಂಗಡಿ ಹಚ್ಚಿ ವ್ಯವಹಾರ ಮಾಡ್ತಾರೆ, ವ್ಯಾಪಾರ ಮಾಡ್ತಾರೆ. ಹಂಗೆ ನಮ್ಮದು ನಮ್ಮ ಅಂಗಡಿಗೆ ಗಾಲಿ ಇಲ್ಲ ರೀ, ಸ್ಟೀಲಿನ ಕೌಂಟ್ರ್ ಐತಲ್ಲ ರೀ. ಹಂಗೆ ಪರ್ಮನೆಂಟ್ ಅಂತೇಳಿ ನಾವು ಅದನ್ನು ಇಟ್ಟಿದ್ವಿ. ಈಗ ಅಲ್ಲ ನಮ್ಮ ಜಾಗದಾಗ ಇಟ್ಟು ಒಂದು ಎಂಟು ಹತ್ತು ವರ್ಷ ಆಯ್ತು ಬಿಡ್ರಿ. ಈಗೇನಾಗಿದೆ ಅಂತಂದ್ರೆ ಸಂಜೆ ನಮ್ಮ ಅಂಗಡಿ ಮುಂದೆ ರೋಡ್ ಕೆಲಸ ನಡೆದ. ನಿಮ್ಗೆ ಎಷ್ಟೋ ವಿಡಿಯೋ ತೋರಿಸಿ ನಮ್ಮ ಅಂಗಡಿ ಮುಂದೆ ರೋಡ್ ಕೆಲಸ ನಡೆದದ್ದು. ಒನ್ ಒನ್ ಅದು ಡಬಲ್ ರೋಡ್ ಐತಲ್ಲ ರೀ, ಒನ್ ಒನ್ ವೇ ಇರೋದ್ರಿಂದ ಸಿಂಗಲ್ ರೋಡಲ್ಲೇ ಎರಡು ಗಾಡಿ ಹೋಗು ಬರೋ ಗಾಡಿ ಇಡ್ಬೇಕು. ಹಾಗಾಗಿ ನಮ್ಮ ಚಾ ಕುಡಿಯೋಕೆ ಬಂದ ಗಿರಾಕಿಯೆಲ್ಲ ಗಾಡಿಗಳನ್ನ ರೋಡ್ ಮೇಲೆ ಹಚ್ಚಿರ್ತಾರೆ. ಅದು ಪಬ್ಲಿಕ್ಕಿಗೆ ಸಮಸ್ಯೆ ಆಗತೈತಿ. ಮತ್ತು ದೊಡ್ಡವ್ರು ಗಾಡಿ ಹಿಡಿದವ್ರು ನಮ್ಮ ಅಂಗಡಿ ಮುಂದೆ. ಅದು ಎನ್ ಎಚ್ ಫೋರ್ ಮಾಡ್ಯಾರ, ಮೊದಲು ಸಿಂಗಲ್ ಅಷ್ಟೇ ಐತಿ ಈಗ. ಹಾಗಾಗಿ ಪೊಲೀಸರು ದಿನ ಬಂದು ಸಂಜೆ ಮುಂದೆ ಕಿರಿಕಿರಿ ಮಾಡ್ತಾರೆ, ಅಂಗಡಿ ಒಳಗೆ ಹಚ್ಚ ಅಂಗಡಿ ಒಳಗೆ ಹಚ್ಚ ಅಂತಾರೆ ಗಿರಾಕಿಗೆ.
ನನಗೆ ಅಂಗಡಿ ಒಳಗೆ ಅಂತಾರೆ ಗಿರಾಕಿ ಗಾಡಿ ತಗೋ ಗಾಡಿ ತಗೋ, ಇಲ್ಲಿ ಸರ ಚಾ ಕುಡಿಯಕ್ಕೆ ಬಂದಿರಿ ಎರಡು ನಿಮಿಷ ಹೋಗ್ತೀನಿ ಅಂತ ಅವ್ರು ಹಚ್ಕೊಂಡು. ನಮ್ಮ ಮಂದಿ ಗೊತ್ತಲ್ಲ ರೀ, ಚಾ ಕುಡಿಯಕ್ಕೆ ಬಂದಾಗ ಎಲ್ಲ ಮೀಟಿಂಗ್ ಅಲ್ಲೇ ಊರು ಸಾಬರಿ ಎಲ್ಲ ಆಗಬೇಕು, ಊರು ಸುದ್ದಿನೂ ಅಲ್ಲೇ ಮಾತಾಡ್ಕೊಂತ ಅವ್ರು ಮರ್ತಾ ಬಿಡ್ತಾರೆ. ಅವ್ರು ಬರೋದು ಚಾ ಕುಡಿಯೋಕೆ ಏನೋ ಒಂದು ಟ್ರಾಫಿಕ್ ತೊಗೊಂಡು ಮಾತಾಡ್ಕೊಂತ ಬರಲಿ ಒಂದು ಕಪ್ ಚಾ ಕುಡಿ ಅಂತೇಳಿ ಒಂದು ಪ್ಲಾನ್ ಮಾಡ್ಕೊಂಡು ಬಂದಿರ್ತಾರೆ. ಹಂಗೆ ಸುಮ್ಮ ಸುಮ್ಮನೆ ಚಾ ಕುಡಿಯೋಕೆ ಯಾರೂ ಕರೆಯಂಗಿಲ್ಲ ರೀ. ಏನಾರ ಒಂದು ಮ್ಯಾಟ್ರ್ ಇರ್ಬೇಕು, ಏನಾರ ಒಂದು ಸುದ್ದಿ ಇರ್ಬೇಕು. ಹಂಗೆ ಮಾತು ಮಾತಿಗೆ ಬಂದಾಗ ಚಾ ಕುಡಿ ಬಾ, ಒಂದು ಬತ್ತಿ ಹೊಡಿ ಬಾ ಅಂತೇಳಿ ಹಂಗೆ ಮಾತು ಬಂದಾಗ ಮಾತ್ರ ಬರಕ್ಕೆ ಸಾಧ್ಯ ಅವ್ರು ಚಾ ಕುಡಿಯೋಕೆ. ಸುಮ್ಮ ಸುಮ್ಮನೆ ಅದೇ ಬಂದು ಚಾ ಕುಡು ಹೋಗಿ ಬರಂಬ ಅಲ್ಲಿ ಚಾ ಅಂಗಡಿ ಚಾ ಅಂಗಡಿ ಚಲೋ ಐತೆ ಅಂತೇಳಿ ಬರೋಕ್ಕಾಗಲ್ಲ ರೀ. ಅವ್ರಿಗೆ ಏನು ಅನ್ನಕ್ಕೆ ಬರಂಗಿಲ್ಲ. ಅವ್ರಿಗೆ ತಿಳಿದ್ರೆ ಹೇಳ್ಬೋದು, ಸ್ವಲ್ಪ ಆ ಕಡೆ ಗಾಡಿ ಹಚ್ಚಿ ಬಾ ಅಣ್ಣ, ಹಿಂಗೆ ಪೊಲೀಸರು ಬೈದಾರ ಅಂತ ಹೇಳ್ಬೋದು. ಕೆಲವ್ರು ಜನ ಏ ಯಾವ ಬರ್ತಾನ ನೋಡು, ನಾ ಹೇಳ್ತನ, ನಮ್ಮ ಮಂದಿ ಗೊತ್ತಲ್ಲ ರೀ ಬೆಂಕಿ. ಒಬ್ರು ಒಳ್ಳೆಯವ್ರು ಮಾತು ಕೇಳ್ತಾರೆ ರೀ. ಹಂಗೆ ಪ್ರತಿಯೊಬ್ಬರಿಗೆ ಹೇಳ್ಕೊಂಡು ಕುಂದ್ರಾಗಲ್ಲ ರೀ. ಸಂಜೆ ಮುಂದೆ ಬೆಳಗ್ಗೆ ಸ್ವಲ್ಪ ಖಾಲಿ ಇರ್ತೈತಿ ಹೇಳ್ಬೋದು, ಸಂಜೆ ಮುಂದೆ ಸ್ವಲ್ಪ ಗದ್ದಲ ಭಾಳ ಇರ್ತೈತಿ. ಮತ್ತು ನನ್ನಂಗೆ ನನ್ನ ಮಗ್ಳು ಒಂದು ಎರಡು ನಮ್ಮ ಒಬ್ಬ ಮಾಲಕನ ಎರಡು ಕಾಂಪ್ಲೆಕ್ಸ್ ಅದಾವೆ. ಈ ಕಡೆ ಬೆಳಗ್ಗೆ ರೈಸ್ ಮತ್ತು ಗೋಬಿ ಮಾಡ್ತಿರ್ತಾರೆ, ಅವ್ರಿಗೆ ಗಿರಾಕಿ ನಮ್ಮ ಗಿರಾಕಿ. ಮತ್ತು ನಮ್ದು ಮೇನ್ ಸರ್ಕಲ್ಗೆ ಐತಿ. ನೀವು ಆಲ್ರೆಡಿ ಎಷ್ಟೋ ವಿಡಿಯೋ ನೋಡಿರ್ತೀರಿ. ಈಗ ನಮ್ಮ ಅಂಗಡಿನ ತೋರಿಸ್ತೀನಿ ನಿಮ್ಗೆ ಯಾವ ಇದ್ರೊಳಗೆ ಯಾವ ಆ್ಯಂಗಲ್ ಆಗೈತೆ ಅಂತೇಳಿ. ಅದ್ರ ಸಂಬಂಧ ಪೊಲೀಸರು ನಿನ್ನೆ ವಾರ್ ಮಾಡೋಗಾರ ನಮಗೆ. ಅದಕ್ಕೆ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಹಿಂದಕ್ಕೆ ತೊಗೊಂಡ್ರೆ ಅಂಗಡಿ ಕಾಣ್ಸಂಗಿಲ್ಲ ರೀ ರೋಡಿಗೆ, ಆ ಕಡೆ ಈ ಕಡೆ ರೋಡಿಗೆ. ಮುಂದೆ ಅಂಗಡಿ ಕಂಡ್ರೆ ಚಾ ಅಂಗಡಿ ಅನ್ನೋದು ಗೊತ್ತಾಗುತ್ತೆ. ನಾವು ಒಳಗೆ ಕಾಂಪ್ಲೆಕ್ಸ್ ಕಡೆ ಹಿಂದೆ ಎಳ್ಕೊಂಬಿಟ್ರೆ ಆಗಲ್ಲ ನಮಗೆ. ಅದನ್ನು ಮುಂದಿಲ್ಲ ವ್ಯಾಪಾರ ಮಾ ಹಿಂದಿತ್ತು ವ್ಯಾಪಾರ ಮಾಡೋಕ್ಕಾಗಲ್ಲ. ಪೊಲೀಸರಿಗೆ ಅದನ್ನು ಒಳಗಿಡ್ಲಿಕ್ಕಂತಂದ್ರೆ ಅವ್ರು ಕಿರಿಕಿರಿ ಮಾಡ್ತಾರೆ. ಸಮಸ್ಯೆ ಭಾಳ ನಡೆದಾವು. ಏನಾಗ್ತೈತಿ ಇವತ್ತು ನೋಡ್ಬೇಕು ರೀ. ಸಂಜೆಗೆ ಅವರು ಸಂಜೆಗೆ ಬರ್ತಾರೆ ದಿನ ರೌಂಡಿಗೆ ಬಂದು ರೋಣಿಸಿ ಬಂದಾಗ ಆವಾಗ ಸಿಟಿ ಹೊಡೆದು ಕರ್ದು ಕ್ಯಾಸ್ ಹೇಳ್ತಾರೆ. ಇವತ್ತು ಸಂಜೆ ಏನಾಗತ್ತೆ ನಿಮಗೆ ಏನಾರ ತೋರಿಸ್ತೀನಿ. ಅಲ್ರಿ, ಇದು ಹುಬ್ಳಿ ಬೈಪಾಸ್ ಮಾಡ್ಯಾರ ಇದನ್ನು. ಫಸ್ಟಿಗೆ ಸಿಂಗಲ್ ಅಷ್ಟ ಇತ್ತು, ಹೈವೇ ಅಂತ ಮಾಡಿದ್ರೆ ಈಗ N H four Hubli bypass ಮಾಡ್ಯಾರ. ಹುಬ್ಳಿ ಬೈಪಾಸಿಗೆ ಹೋಗಿ ಸೇರ್ಕೊಂತೈತಿ ರೀ ರೋಡ್. ನಮ್ಮ ಅಂಗಡಿ ಮುಲಿಗೆ ಅದ ರೀ. ಹಾಗಾಗಿ ಇಲ್ಲೆಲ್ಲ ಗಾಡಿ ನಿಂತಿರ್ತಾವ್ರಿ. ಇಲ್ಲೆಲ್ಲ ಇಲ್ಲೆಲ್ಲ ಗಾಡಿ ನಿಲ್ಲೋ ಸಂಬಂಧ ಜಗಳ ನಮಗೆ. ಗಾಡಿನ ಸ್ವಲ್ಪ ಇತ್ತ ಒಳಗೆ ತಗೋ ಒಳಗೆ ತಗೋ ಅಂತ ಹೇಳಿ.
ಸರ್ವೆ ಮಾಡಾಕತ್ತೀರಿ ಅಂಗಡಿದ?
ಹ್ಞೂ ಸರ, ಇಲ್ಲಿಗೆ ಇವ್ರು ಹಚ್ಚಿರ್ತಾರೆ ರೀ. ಆದ್ರೆ ಇವರು ಒಳಗೆ ಹಾಕೋರಿ. ಈ ರೋಡ್ ಏನೈತಲ್ಲ ಒಳಗಿನ ರೋಡ್ ಆಗ್ತೈತಿ. ನಮ್ಮದು ಮೇನ್ ರೋಡ್ ಆಗೋ ಸಂಬಂಧ ನಮಗೆ ಕಿರಿಕಿರಿ ಕಿರಿಕಿರಿ ಮಾಡ್ತಾರೆ ಪೊಲೀಸರು. ಒಳಗೆ ತಗೋರೋ ಮಂದಿ ಗಾಡಿ ಒಳಗೆ ಹಚ್ಕೋರೋ, ರೋಡ್ ನಿಲ್ಲಿಸ್ಬೇಡ ಅಂತೇಳಿ. ಪ್ರತಿಯೊಬ್ಬರಿಗೆ ಬಂದವರಿಗೆಲ್ಲ ಗಾಡಿ ಒಳಗೆ ತಗೋ ಗಾಡಿ ಒಳಗೆ ತಗೋ ಅಂತ ಹೇಳ್ಕೊಂಡು ಕುಂದ್ರಾಕ ಆಗಂಗಿಲ್ಲ ರೀ. ಒಬ್ರು ಸಿಟ್ನಾಗ ಬಂದಿರ್ತಾರೆ, ಒಬ್ರು ಖುಷಿಯಿಂದ ಬಂದಿರ್ತಾರೆ. ಆಮೇಲೆ ಬರೋದು ಹೆಚ್ಚು ಗಿರಾಕಿಗೆ ಎಲ್ಲ ಕಡೆ ಮೊದ್ಲ ಡೌನ್ ಐತೆ ವ್ಯವಹಾರ. ಹೀಗಾಗಿ ಸಮಸ್ಯೆ ಆಗ್ಯದ. ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ನಮ್ಮದು ಕಾಂಪ್ಲೆಕ್ಸ್ ತೊಗೊಂಡಿದ್ದೆ ನಾ ಹೇಳ್ತಿದ್ದೆ ಬಾಜುದ ಗೋಬಿ ಅಂಗಡಿ. ಇವ್ರಿಗೂ ಇವ್ರಿಗೂ ಕೂಡ ಹೇಳ್ಯಾರ ಒಳಗೆ ತಗೋ ಅಂತೇಳಿ. ಇವ್ರದ್ದು ದೊಡ್ಡ ಅಂಗಡಿ ಅದ ರೀ. ಇಲ್ಲಿಂದ ಒಳಗೆ ತೊಗೊಳಕ್ಕೆ ಕಷ್ಟ ಅದ. ನೋಡ್ಬೇಕ್ರಿ ಏನಾಗತ್ತಂತ. ರೀ ಸಂಜೆ ಸಂಜೆ ಟೈಮ್ ಎಷ್ಟಾಗೈತಮ್ಮ ಈಗ? ಆರು ಗಂಟೆಗೆ ಐತ್ರಿ. ನಮ್ಮ ಊರಾಗ ನೋಡ್ರಿ ಕಾಮನ್ ಬಿಲ್ ಎಷ್ಟು ಚಂದ ಐತಿ. ಯಾವ ಊರಾಗ ಕಾಮನ್ ಬಿಲ್ ಐತಿ ಕಮೆಂಟ್ ಮಾಡ್ರಿ. ನಮ್ಮ ಊರಾಗಂತೂ ಬಿದ್ದೈತೆ ನೋಡ್ರಿ.
ಯಾಕೆ ಓನ ಸಪ್ಪದಿ ಇವತ್ತ? ಯಾಕೆ ಭಾಳ ಮಂದಿ ಕುಡಿದ್ರಿ?
ಇಷ್ಟೊತ್ತನ ಪೊಲೀಸರು ಬಂದ್ರಪ್ಪ ಇಲ್ಲೇ. ಪೊಲೀಸರು ಬಂದು ಏನಾಗ್ತಾರೋ, ಮೊನ್ನೆನೂ ಎರಡು ಮೂರು ಸಲ ಹೇಳೋಗ್ಯಾರ. ಈಗ ಒಟ್ಟು ಅಂಗಡಿ ಹಿಂದೆ ತೆಗಿ, ಅಂಗಡಿ ಹಿಂದೆ ತೆಗಿ ಅನ್ನಾಗತ್ತಾರ.
ಹಾಂ. ಹಾಂ.
ಅದ ಪ್ರಾಬ್ಲಮ್ ಆಗೈತಿ. ಅಂಗಡಿ ಹಿಂದೆ ತೆಗ್ದಂದ್ರೆ ಕಾಣಂಗಿಲ್ಲ ರಸ್ತೆಗೆ ಅಂಗಡಿ.
ಹಾಂ.
ಈಗ ಆ ಕಡೆಯಿಂದ ಬರುವಾಗ ಇದು ಈ ಅಂಗಡಿ ಮರಿ ಆಗ್ತೈತಿ, ಈ ಕಡೆ ಬಂದ್ರೆ ಪೊಲೀಸ್ ಚೌಕಿ ಮರಿ ಆಗ್ತೈತಿ.
ಹಾಂ.
ಅವ್ರೇನಂತಾರ, ಹಿಂದೆ ಕಿಟ್ಕೊಂಡು ಮಾಡ್ತಾರೆ, ಒಳಗೆ ಮಾಡ್ರಿ ಅಂತಾರ. ನಮ್ಗೆ ಒಳಗೆ ಮಾಡಿ ಗಿರಾಕಿ ಬರಂಗಿಲ್ಲ.
ನೀ ಏನು ಮಾಡ್ಬೇಕಂತ ಮಾಡಿ?
ಪೌಣೆ ಒಂಬತ್ತಾತು, ಅಂಗಡಿ ಬಂದ್ ಮಾಡಾಕತ್ತೀನಿ. ಇಷ್ಟೊತ್ತು ಪೊಲೀಸರೆಲ್ಲ ಬೈದು ಹೋದರು, ಒಳಗೆ ಯಾಕೆ ತೊಗೊಂಡಿಲ್ಲ. ಎಷ್ಟೊತ್ತಿದ್ರು ನೀನು ನಾಳೆ ಅಂಗಡಿ ತೆಗಿಬೇಕು, ನಿನಗಿದು ಲಾಸ್ಟ್ ಕಡೆ ವಾರ ನೋಡು ಅಂತ ಹೇಳಿದ್ರಿ. ಹಾಗಾಗಿ ಬೇಜಾರ್ನಾಗದೀನಿ. ಈಗ ಅಂಗಡಿ ಬಂದ್ ಮಾಡ್ಬೇಕು ನೋಡ್ರಿ. ಇದು ಬಿಸಿ ಡಿಕಾಷನ್ ಹಿಂಗೆ ಹಾಕಿದ್ರೆ ಇಷ್ಟ ಚಲ ಇರ್ತೈತಲ್ರಿ, ಇದು ಚಲಿದೆಲ್ಲ ಕ್ಲೀನ್ ಆಗ್ತೈತಿ ದೌಡ. ನೋಡ್ರಿ, ನಾಳೆ ಏನಾಗುತ್ತೋ ಗೊತ್ತಿಲ್ಲ. ಈಗ ರಾತ್ರಿ ಅಂತೂ ತೆಗಿತೀವಲ್ರಿ ಅಂಗಡಿ, ತೆಗಿಯಬೇಕ್ರಿ, ಎಷ್ಟೊತ್ತಿರು ತೆಗಿ ಅಂತ ಹೇಳ್ಯಾರು. ಈಗ ನೋಡ್ರಿ, ಒಳ್ಳೆ ವ್ಯಾಪಾರ ಐತಿ. ಎರಡು ಮೂರು ತಿಂಗಳು ಈಗ ಬ್ಯಾಸ್ಗೆ ಇತ್ತಲ್ರಿ, ಗಿರಾಕಿ ಇದೆಲ್ಲ ಬೋರ್ ಬರ್ತಿತ್ತು. ಒಂದು ವಾರದಾಗ ಒಂದು ಸಲ ಸೂಟಿನ ಮಾಡ್ತಿದ್ದೆ ನಾನು ಅವಾಗ ಅವಾಗ. ಈಗ ನೋಡ್ರಿ, ಸೀಸನ್ ಅಲ್ರಿ, ಮಳೆಗಾಲ ದುಡಿಬೇಕು, ಒಂದು ದಿವಸ ಬಿಟ್ಟು ಬಿಡ್ಲಾರ್ದಂಗೆ. ಮೊನ್ನೆರ ಒಂದು ತಿಂಗ್ಳು ಸೂಟಿ ಮಾಡಿ ತಿರ್ಗಾಡಿ ಬಂದ್ವಲ್ಲ, ಸಾಲ ಐತಿ, ಕಟ್ಟುವೆಲ್ಲ ಭಾಳ ಅದವು. ಈಗ ಜಾಸ್ತಿ ಒಟ್ಟು ಸೂಟಿ ಮಾಡ್ದಂಗೆ ದುಡಿಬೇಕಂತೇಳಿ ನಾನು ಒಂದಿನ ಬಿಟ್ಟು ಬಿಡ್ಲಾರ್ದ ಅಂಗಡಿ ತೆಗಿ ತೆಗಿಯಾಕತ್ತೇನೆ ರೀ. ಈಗ ಹಿಂಗೆಲ್ಲ ಗಿರಾಕಿ ಅದಾವು, ಇಂಥದ್ರಾಗ ಇದೊಂದು ಸಮಸ್ಯೆ ರೀ. ಸಮಸ್ಯೆಯೇ ಒಂದು ಜೀವನ ಆಗ್ಬಿಟ್ಟೈತೆ ನೋಡ್ರಿ. ಒಂದು ಒಂದು ಏನಾರ ಇದು ಹೋಯ್ತಪ್ಪ ನೆಮ್ಮದಿ ಆತು ಅನ್ನೋಣ ಮತ್ತೊಂದು ಸ್ಟಾರ್ಟ್ ಆಗಿರ್ತೈತಿ. ಯಾಕೆ ಹಿಂಗೆ ನನಗೆ ಯಾಕೆ ಹಿಂಗೆ ಆಗುತ್ತೆ ಅನ್ನೋದು ಗೊತ್ತಾಗತ್ತಿಲ್ಲ ನನಗೆ. ಇದು ಭಾಳ ಬೇಸರ ಆಗತ್ತೆ ರೀ. ಇಷ್ಟೆಲ್ಲ ಗಿರಾಕಿ ಐತಿ, ಇಂಥ ಹೊತ್ನ್ಯಾಗ ಇದೊಂದು ಕಿರಿಕಿರಿ ಆಗ್ತದ. ಈಗ ಪೊಲೀಸರು ಬಂದು ಮತ್ತು ಜೋರು ಮಾಡಿ ಹೋದ್ರು. ಅವ್ರು ಬಂದಾಗ ಮುದ್ದಾಮ್ ಗಿರಾಕಿ ಇತ್ತೆ. ನಿನಗೆ ಮೊನ್ನೆ ಏನಿಲ್ಲ ಒಂದು ಸಲ ಯಾರು ಗೊತ್ತಾಗಿಲ್ಲ ಅದು ಅಂಗಡಿ ಒಳಗೆ ಅಂತ ಹೇಳಿನಿಲ್ಲ ಅಂತೇಳಿ ಜೋರು ಮಾಡಿ ಹೋದರು. ಇಲ್ಲ ತೆಗಿಸ್ತೀನಿ ನೋಡಿ ಅಂಗಡಿ, ನಾನು ನೋಟಿಸ್ ಕೊಡ್ತೀನಿ ನೋಡಿ ನಿಂಗೆ ಅಂತ ಜೋರು ಮಾಡಿದರು. ಈಗ ನೋಡ್ರಿ, ಹುಡುಗರಿಗೆ ಫೋನ್ ಹಚ್ಚೀನಿ. ಈ ಕಡೆ ಮತ್ತು ಅಂಗಡಿ ಯಾರು ತೆಗಿತೀವಿ ರೀ ಈಗ ಒಂದು ಹತ್ತು ನಿಮಿಷದಾಗ. ಮತ್ತು ಅವ್ರನ್ನ ಎದುರು ಹಾಕೋಬಾರ್ದು, ಮುಂದೆ ಅದಕ್ಕೇನು ಪರಿಹಾರ ಅಂತ ಕಂಡ್ಕೋಬೇಕು ರೀ. ಸದ್ಯಕ್ಕೆ ಮಾತ್ರ ಅವರು ನಾಳೆ ಬರೋದ್ರೊಳಗೆ ಅಂಗಡಿ ಎತ್ತಿಡ ಅಂತಾರೆ, ಎತ್ತಿ ಇಡ್ಬೇಕು. ಈಗ ಅಂಗಡಿ ಎಲ್ಲ ಸ್ವಚ್ಛ ನೀಟ್ ಮಾಡೇನಿ ರೀ. ಈ ಕಡೆ ಇವನು ಕೂಡ ಜಲ್ದಿನ ಬಂದ್ ಮಾಡಿದ್ರಿ. ಬಾಜು ಇವ್ರಿಗೆ ಅಂಗಡಿ ತೆಗಿ ಅಂದಾರೆ. ಇವ್ರದ್ದು ದೊಡ್ಡದು ಅಂಗಡಿ ಐತಲ್ಲ ಇದು, ಎತ್ತಿ ಹಿಂದಕ್ಕೆ ತಗೋ, ನಿಮ್ಮ ಕಾಂಪ್ಲೆಕ್ಸ್ನಾಗ ಇಟ್ಕೋ ಅಂತ ಹೇಳ್ಯಾರ ರೀ. ಅವನು ವಿಚಾರ ಮಾಡ್ಬೇಕು, ಏನಾಗುತ್ತಣ್ಣ, ಹೆಂಗೆ ಮಾಡೋನು, ಏನು ಮಾಡೋನು, ನಾ ಹೆಂಗೆ ನಂದು ಇಂಥ ಅಂಗಡಿಯಲ್ಲೇ ನನಗೆ ಬಜ್ಜಿ ಮಾಡೋಕೆ ಅನುಕೂಲ ಆಗೋದಿಲ್ಲ. ಒಳಗಾದ್ರೆ ಒಳಗೆ ನಾ ಎಲ್ಲ ನಾಲ್ಕು ಟೇಬಲ್ ಹಾಕಿರು ಶೆಟ್ರ್ ತುಂಬಿಡ್ತಾವೆ ರೀ. ಅಲ್ಲಿ ಅಡುಗೆ ಹೆಂಗೆ ಮಾಡೋದು, ರೈಸ್ ಅದು ಗಿರಾಕಿ ಹೆಂಗೆ ಕೊಡೋದು ಅಂತೇಳಿ ಅದು ಪೆಂಡಿಂಗ್ನಾಗ ಐತ್ರಿ. ಒಂದು ವಿಚಾರ ಮಾಡಿ ಒಂದು ನಿರ್ಧಾರ ಮಾಡ್ಬೇಕು ರೀ, ಏನಾಗುತ್ತೆ ಅಂತ ರಿಕ್ವೆಸ್ಟ್ ಮಾಡ್ಕೋಬೇಕು. ನೋಡಿದ್ರೆ ನಾಳೆಗೆ ಏನಾಗುತ್ತೆ ಅಂತ. ನಮಗೆ ಬೇಕಾದವ್ರು ಹಿತೈಷಿಗಳು ಅಂತ ಇರ್ತಾರಲ್ಲ ರೀ, ಅವ್ರಿಗೆ ಹುಡುಗರಿಗೆ ಫೋನ್ ಹಚ್ಚಿದ್ವಿ. ಬಂದರು ತಮ್ಮಗಳು. ವಯರ್ಗೆ ಎಲ್ಲ ಅದು ಕರೆಂಟ್ ವಯರ್ ಅಲ್ಲಿ ನಟ್ ಬೋರ್ಡ್ನಾಗ ಹಚ್ಚಿ ತೊಗೊಂಡಿತ್ತು ಅದು. ಅಲ್ಲಿ ಹೋಲ್ ಮಾಡಿ ಅದು ಬಿಚ್ಚಾಕೆ ಬರಾಕತ್ತಿದ್ದಿಲ್ಲ, ವಯರ್ ಕರೆಂಟ್ ಒಂದಿತ್ತು. ಹಾಗಾಗಿ ಸೂಕ್ಷ್ಮವಾಗಿ ವಯರ್ನ ಅದನ್ನು ಬಿಚ್ಚಿ ನೋಡಾಕತ್ತಾರ ಅದನ್ನು. ಹುಡುಗರೆಲ್ಲ ಬಂದರು. ಈಗ ಅಂಗಡಿ ಆ ಕಡೆ ಎತ್ತಿಡ್ತೀವಿ ರೀ. ಎತ್ತಿಟ್ಟು ನೋಡೋಣ ಮುಂದಿಲ್ದು ಏನಾಗುತ್ತೆ ಅಂತ ಹೇಳಿ.
ಐತ್ರಿ ನಮ್ಮ ಮಾವ ಇಲ್ಲಿ ಪಕ್ಕ ಕಡ ಜಕ
ಇದನ್ನ ತಕೋಬೇಕ್ರಿ ಈಗ.
ನಾನು ತೆಗೆದ ಗಾಯಿಸಿ.
ಮತ್ತೆ ಸತೀಶ್ ಏನಂದ್ ಎಲ್ಲ ಹಾಳು ಮಾಡುದು ಅಂತ ನೋಡ.
ಸಾಕು, ಬರ್ತಾನ ನೀನು.
ಅದೇ ಅಂಗಡಿಗೆ ಒಮ್ಮೆ ಬಾಳ ಫೋನ್ ಹಚ್ಚ.
ತೊಡಿ ತೊಡಿತಿನ ಮುನ್ನ.
ಹಾ, ಬಾಳ ಫೋನ್ ಹಚ್ಚ. ಹೇಳ್ತ ಹೇಳ್ತ.
ನನಗಂತೂ ಭಾಳ ಅಂದ್ರೆ ಭಾಳ ಬೇಜಾರಾತು ರೀ. ಅಂಗಡಿ ತಂದಿಟ್ಟು ಒಂಬತ್ತರಿಂದ ಹತ್ತು ವರ್ಷ ಆಗಿ ಹೆಚ್ಚು ಕಮ್ಮಿ ಒಂದು ದಿವಸ ಅದ್ರ ಮೆಟ್ಟು ಈ ಕಡೆ ಕಿತ್ತು ಆ ಕಡೆ ಇಟ್ಟಿದ್ದಿಲ್ಲ. ಅಲ್ಲೇ ಒಂಚೂರು ಹಿಂದೆ ಮುಂದೆ ಏನಾರು ಕೆಲಸ ಇದ್ದಾಗ ಅಷ್ಟು ಇದು ಮಾಡ್ತಿದ್ವಿ. ಈ ಕಡೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಎತ್ತಿಟ್ಟಿದ್ದಿಲ್ಲ. ಯಾಕಂತಂದ್ರೆ ಅವರು ಅವ್ರ ಸಂಬಂಧರ ಇಲ್ಲ ಒಳಗೆ ತಗೋರಿ, ಇಲ್ಲ ಸೈಡ್ ತೆಗೀರಿ ಅಂತ ಹೇಳತ್ತಿದ್ರು.
ಅಂತಿಂತ ಚಾದ ಅಂಗಡಿ ಕಿತ್ಸಿದ್ವಿ.
ಹ್ಞೂ, ಖುಷಿ ಆತಿಲ್ಲ ಭಾಳ ಮಂದಿಗೆ.
ಭಾಳ ಮಂದಿ ಖುಷಿ ಆತೆ.
ನಮ್ಮನ್ನ ಕಂಡ್ರೆ ಉರ್ಕೊಳ್ಳೋರು ಒಬ್ರ ಇಬ್ರ ತಮ್ಮ.
ಪೊಲೀಸ್ ಪೊಲೀಸರಿಗೆ ಅಂತ ಬೆಂಕಿ ಬಬಲಾದಿ.
ಇವೆಲ್ಲ ಕಲ್ ತೆಗಿಬೇಕ ನನಗ.
ಹಾಂ,
ಸ್ವಲ್ಪ ನಿಲ್ಲಿಸಿ, ಹಂಗೆ ನಿಲ್ಲಿಸಿ, ಎಲ್ಲ ಕವರ್.
ನಮ್ಮ ಅಂಗಡಿಗೆ.
ಈಗ ನೋಡಿರಿ, ನಮಗೇನು ದಾರಿ ಉಳ್ದಿಲ್ಲ, ಉಳ್ದಿರೋದು ಒಂದೇ ದಾರಿ. ಅಂಗಡಿನ ಒಳಗಡೆ ಎತ್ತಿಟ್ಕೋಬೇಕು, ಇಲ್ಲತ್ತಂತಂದ್ರೆ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕು. ಎಲ್ಲಾರ ಜಾಗ ನೋಡಿ ಸಡನ್ಲಿ ಎಲ್ಲಾರ ಜಾಗ ನೋಡಿ ಶಿಫ್ಟ್ ಮಾಡ್ಬೇಕಂತಂದ್ರೆ ಹೊಳ್ಳಿ ಅ ಆ ಇಂದ ಚಾಲು ಮಾಡ್ಬೇಕು ರೀ. ಎದಿಂದ ಎ ಟು ಜೆಡ್ ಅಂತೀವಲ್ಲ, ಎದಿಂದ ಮತ್ತು ಅ ಆ ಇಂದ ಸ್ಟಾರ್ಟ್ ಮಾಡಿ ಯಜ್ಞವರೆಗೂ ಮತ್ತೆ ಕಲಿಬೇಕಾಗತ್ತೆ ನಾವು. ಹೊಸ ಗಿರಾಕಿ, ಹೊಸ ಜನ, ಹೀಗೆಲ್ಲ ಆಗ್ತೈತಿ. ಇದೆಲ್ಲ ಗೊತ್ತಿರೋ ಜನ ಮತ್ತು ಒಳ್ಳೆ ಗಿರಾಕಿ ಕುಂತದ. ಈಗ ಸೀಸನ್ ಬೇರೆ. ಇಷ್ಟು ದಿನ ಬೇಸಿಗೆಗೆ ನಾವು ಎಲ್ಲ ಬಂಕ್ ಹೊಡೆದು ಬಂದೀವಿ. ಸಾಲ ಸಾಲ ಸೂಲದವೆಲ್ಲ ಹರ್ಕೋಬೇಕು. ದಿನ ಒಂದು ದಿನ ಬಿಟ್ಟು ಬಿಡೋದು ದುಡಿಬೇಕಂತಂದ್ರೆ ಮನ್ಯಾಗ ಆ ಥರ ಟೆನ್ಷನ್ನು, ಅಂಗಡ್ಯಾಗ ಈ ಥರ ಟೆನ್ಷನ್. ನನಗಂತೂ ಸಾಕು ಸಾಕಾಗಿ ಹೋಗಿದೆ ರೀ. ಇವೆಲ್ಲ ಓಲ್ಡ್ ಕ್ಲಿಪ್ಸ್ ಕ್ಲಿಪ್ಸ್ ರೀ ನನ್ನ ಅಂಗಡಿ ನೆನಪಿನವು. ಹಾಗಾಗಿ ಈಗೇನು ಒಂದು ದಾರಿ ಅಂತಂದ್ರೆ ಅವ್ರಿಗೆ ಸ್ ಪೊಲೀಸರಿಗೆ, ಡಿಪಾರ್ಟ್ಮೆಂಟ್ ಅವ್ರಿಗೆ ನಾವು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋಬೇಕು. ಆಯ್ತು ರೀ ಸರ, ಸ್ವಲ್ಪ ಒಳಗೆ ತೊಗೊಂಡು ಅಡ್ಜಸ್ಟ್ ಮಾಡ್ಕೊತೀವಿ ರೀ ಅಂತೇಳಿ ನಾವು ಮತ್ತು ಪಕ್ಕದ ಅಂಗಡಿಯವರೆಲ್ಲ ಸೇರಿಷ್ಟೊತ್ತು ಮಾತಾಡ್ಕೊಂಡು ಇಷ್ಟರು ಕೂಡಿ ಹೋಗಿ ಸರ್ ಹತ್ರ ಸಪ್ರೇಟ್ರ ಮಾತಾಡ್ಬೇಕಿಲ್ಲ. ವಾಪಸ್ ಇಲ್ಲಿ ಬಂದಾಗರ ಅದು ನಮ್ಮ ಕಷ್ಟನ ತೋಡ್ಕೋಬೇಕು, ಹೇಳ್ಕೊಬೇಕು. ಅವ್ರೇನು ಅಂಗಡಿ ಕಿತ್ತು ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಹೇಳಕತ್ತಿಲ್ಲ ರೀ. ಅದನ್ನು ಇದ್ರೊಳಗನ ಸರಿ ಮಾಡ್ಕೋರಿ ನೀವು, ಮುಂದೆ ಫುಟ್ಪಾತಲ್ಲೆಲ್ಲ ಇಡಕ್ಕೆ ಹೋಗ್ಬೇಡ್ರಿ, ತೊಂದರೆ ಆಗುತ್ತೆ ಅಂತ ಅದನ್ನು ಮತ್ತು ರಿಪೀಟ್ ರಿಪೀಟ್ ಆಗ್ಬಾರ್ದು ನಾ ಹೇಳೋದು. ಇಷ್ಟೇ ಸಮಸ್ಯೆ ಆಗಿರೋದು. ಆದ್ರೆ ಅದನ್ನು ನಮ್ಗೆ ಅದು ದೊಡ್ಡ ಸಮಸ್ಯೆ ಆಗಿಬಿಟ್ಟದ ರೀ ಈಗ. ಆಮೇಲೆ ಮೇನ್ ನಮಗೆ ಆ ಜಾಗ ಬಿಡೋಕೆ ಮನಸ್ಸಿಲ್ಲ ರೀ. ಈಗ ಒಂದು ಹತ್ತು ವರ್ಷ ಕಳ್ಯಾಕೆ ಬಂದರೆ ಒಂದು ಕಡೆ ಸೆಟ್ಟಾಗಿ ಅಂದಮೇಲೆ ಬೇರೆ ಕಡೆ ಹೋಗಿ ಹೊಂದ್ಕೊಳೋದು ಭಾರಿ ಕಷ್ಟ ಅದ. ಅದಕ್ಕೆ ಬಾಜು ಅಂಗಡಿಯವ್ರು ಬಂದು ಕುಂತ ನೋಡ್ರಿ ಇಲ್ಲಿ ತಮ್ಮ, ಅವನು ಗೋಬಿ ಮಾಡ್ತಾನೆ. ಅವನು ಕೂಡ ಹೇಳ್ದೆ, ನಾವು ಅವರಿಗೆ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಕೈ ಕಾಲು ಬಿದ್ದು ಇಲ್ಲೇ ಇರೋ ವ್ಯವಸ್ಥೆ ಮಾಡ್ಕೊಳ್ಳೋಣ, ಬೇರೆ ಕಡೆ ಹೋಗೋದು ಬೇಡ, ಈಗೆಲ್ಲ ಫುಲ್ ಕಾಂಪಿಟೇಷನ್ ಬಿಸ್ನೆಸ್ ಅದಾವು ಅಂತ ಹೇಳತ್ತಿದ್ದು.
ನಮ್ಮ ಬಿಲ್ಡಿಂಗ್ ಓನರ್ ಜೊತೆ ನಾವು ಮಾತಾಡಿ ಏನೋ ಒಂದು ಮಾಡ್ಕೊಳ್ಳೋಣ ಅಂತ ಹೇಳಿ ಅನ್ನಾಗತ್ತಾನ ರೀ. ಇಬ್ಬರು ಕೂಡಿ ಒಂದು ಡಿಸಿಷನ್ ತೊಗೋಬೇಕು ರೀ ಈಗ ಓನರ್. ನಮ್ಮ ಕಾಂಪ್ಲೆಕ್ಸ್ ಬಿಲ್ಡಿಂಗ್ ಓನರ್, ನಮ್ಮ ಮನೆ ನಮ್ಮ ಬಿಲ್ಡಿಂಗ್ ಓನರ್ ಹತ್ರ ಮಾತಾಡಿದ್ರೆ ಅವ್ರು ಲಾಸ್ಟ್ ಟೈಮ್ ಒಂದು ಸಲ ಹಿಂಗೆ ಆಗೈತೆ ರೀ. ಮುನ್ಸಿಪಾಲ್ಟಿ ಅವರು ತೆಗಿಬೇಕಂತ ಹೇಳಿ ನೋಟಿಸ್ ಕೊಟ್ಟಾಗ ಅವ್ರ ಹತ್ರ ಹೋದ್ರೆ ಅವ್ರು ಒಳಗೆ ಮಾಡ್ಕೋರಲ್ಲ, ನಿಮ್ಗೆ ಕಾಂಪ್ಲೆಕ್ಸ್ ಒಳಗೆ ಎಷ್ಟು ಆಕತ್ತೆ ಅಷ್ಟು ಮಾಡ್ಕೋರಿ, ಸುಮ್ಮನೆ ಯಾಕೆ ರಿಸ್ಕ್ ತೊಗೊಂತೀರಿ, ಆದ್ರೆ ಮಾಡಿರಿ ಇಲ್ಲ ಬಿಡಿರಿ ಅನ್ನೋ ಅವ್ರ ಲೆಕ್ಕ ಅವ್ರು ಹೇಳ್ತಾರೆ. ಯಾಕಂದ್ರೆ ಅವ್ರು ಯಾವತ್ತೂ ಇಲ್ಲಿ ಬಾಡ್ಗಿಗೆ ಬರಂಗಿಲ್ಲ ರೀ. ಒಟ್ಟು ತಿಂಗಳ ತಿಂಗಳ ಬಾಡಿಗೆ ಏನು ಕಳಿಸ್ತು ಅಷ್ಟೇ ಕರೆ, ನೋಡೋಕ್ಕೂ ಬರಂಗಿಲ್ಲ ಅವರು. ಯಾಕಂದ್ರೆ ನಮ್ಮ ಏರಿಯಾನ ಹಂಗೈತಿ. ಅವ್ರಿಗೆ ಏರಿಯಾ ನಮ್ಗೆ ಬಾಡಿಗೆ ಕೊಡ್ಬೇಕಾದ್ರೆ ಹೇಳ್ಯಾರ, ನಮ್ಮ ಏರಿಯಾ ಅಂತೂ ಸ್ವಲ್ಪ ಸ್ಲಮ್ ಐತಿ, ಅಲ್ಲಿ ಜನರ ಜೊತೆ ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ತೀನಂದ್ರೆ ತಗೋರಿ, ನಮ್ಗೆ ಕಿರಿಕಿರಿ ಹಚ್ಚಬೇಡ್ರಿ ಅಂತಲೇ ಹೇಳ್ಯಾರ ಅವ್ರ ಮಾಲಕ್ರು. ಅವ್ರ ಹತ್ರ ಹೇಳಿದ್ರು ಏನು ಉಪಯೋಗ ಇಲ್ಲ. ಆದರೆ ಇನ್ನೊಂದು ಮಾತು ಹೇಳಿ ಸ್ವಲ್ಪ ಸಪೋರ್ಟ್ಗಾರ ಬಂದು ನಿಂದಿರ್ರಿ ಅಂತ ಹೇಳ್ಬೇಕಂತ ಮಾಡೀವಿ ರೀ. ಅದ ವಿಚಾರ ಮಾಡಾಕತ್ತೀವಿ ಇಬ್ರು ಕೂತ್ಕೊಂಡು. ನೋಡ್ರಿ, ಮುಂಜಾನೆ ನಮ್ಮ ಈ ಕಡೆ ಬಾಜು ಗೋಬಿ ಅಂಗಡಿ ಸಿಂಗಡಿ ಹುಡುಗ ಅದಾನಲ್ರಿ, ಬಾ ನಾ ಬೆಳಗ್ಗೆ ಬಂದು ಏನಾರ ಒಂದು ವ್ಯವಸ್ಥೆ ಮಾಡೋನು, ಅಲ್ಲೇ ಒಂದು ಏನಾರ ಒಂದು ಮಾಡಿ ಒಟ್ಟು ತೆಗಿದ್ ಬ್ಯಾಡನ್ನ ಒಂದು ಏನೋ ಒಂದು ಪ್ಲಾನ್ ಮಾಡ್ಯಾನಂತ್ರಿ, ಬಾ ಅಂತ ಹೇಳ್ಯಾನ. ಬಂದಿನ ರೌಂಡ್ ಸಂಬಂಧ ದಾರಿ ಕಾಯಕತ್ತೀನಿ. ಏನು ಕೆಲಸ ಇಲ್ಲ ನೋಡ್ರಿ ಇವತ್ತು, ಖಾಲಿನ ಬಿಕೋ ಅನ್ನೋದು ನಮ್ಮ ಸರ್ಕಲ್ ನಮ್ಮ ಅಂಗಡಿ ಸಂಬಂಧ. ಏನು ಪ್ಲಾನ್ ಮಾಡೋಣ ಏನೋ ಗೊತ್ತಿಲ್ಲ. ಒಂದು ದೊಡ್ಡ ಅಂಗಡಿ ಹಾಕತ್ರಿ, ತೆಗೆದಿಡಕ್ಕಾಗಂಗಿಲ್ಲ. ಏನೇ ಇದ್ರು ನಮ್ಮದು ಸಣ್ಣ ಅಂಗಡಿ ಅದ, ಹಿಂಗೆ ಹಿಂಗೆ ಇಡ್ಬೇಕು. ಆದ್ರೆ ಅವ್ರು ಎಲ್ಲ ಅವ್ರು ಬಿಟ್ಟು ನೋಡ್ರಿ ಜೀವನ ತಿರ್ಕೊಂಡಿಂದ್ರೆ ನಾಯಿ ಕಾಟ, ಬೇಡ್ಕೊಂಡಿಂದ್ರೆ ಮಂದಿ ಕಾಟ ಅನ್ನಂಗೆ ಏನೋ ಒಂದು ಜೋಡಿಸಿರಪ್ಪ. ಹಿಂಗಾಗೈತಿ, ಏನು ಮಾಡ್ಬೇಕು ಗೊತ್ತಾಗತ್ತಿಲ್ಲ. ಗೊತ್ತಾಗದು ಏನೈತ್ರಿ, ನಾವು ಅದಕ್ಕೆ ಕಷ್ಟಕ್ಕೆ ಎಲ್ಲದಕ್ಕೂ ಒಂದು ದಾರಿ ಅಂತ ಇರತೈತಿ, ಅದನ್ನು ನಾವು ಹುಡ್ಕೋಬೇಕ್ರಿ. ಆ ದಾರಿ ನಾಳೆಗೆ ಹುಡ್ಕೊಂಡು ನಾಳೆ ಏನಾಗುತ್ತೆ ಅಂತ ನಿಮಗೆ ಹೇಳ್ತೇನೆ ರೀ. ಮನ್ಯಾಗ ನೋಡಿದ್ರೆ ಆ ಥರ ಸಮಸ್ಯೆ, ದುಡಿಬೇಕಂದ್ರೆ ಈ ಥರ ಸಮಸ್ಯೆ, ಸಂಸಾರದ ಜಂಜಾಟ ಯಾರಿಗೂ ಬೇಡ ಅನ್ಸುತ್ತೆ. ಸಿಂಗಲ್ ಆಗಿರೋದು ಬೇಷ್, ಅಪ್ಪ ಅವ್ವ ದುಡ್ದು ಹಾಕ್ತಿರ್ತಾರೆ ತಿನ್ಕೊಂತಿರೋದು. ಸಂಸಾರ ಜವಾಬ್ದಾರಿ ಹೊತ್ತಾಗ ಈ ಥರ ಎಲ್ಲ ಇರ್ತೈತಿ. ಅದ್ರಾಗೂ ನಮ್ಮ ಈ ಮಿಡಲ್ ಕ್ಲಾಸ್ ಹುಡುಗರು ಜೀವನ ಅಂತೂ ಬ್ಯಾಡವಾ ಬೇಡ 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 ಅನ್ಸುತ್ತೆ ರೀ. ಇದ್ರ ಅಪ್ಪನ ರಗಡ್ ಆಸ್ತಿ ಇರ್ಬೇಕು, ಇಲ್ಲ ನೌಕರಿ ಬದಾರ ಮಕ್ಳು ಇರ್ಬೇಕು. ನಾವ ದುಡ್ದು ನಾವ ತಿಂದು ಬದುಕ್ತೀವಿ,
ನಾವ ದುಡ್ಕೊಂಡು ತಿಂತೀವಿ, ನಮ್ಗೆ ನಮ್ಮ ಕೈಗಾಲ ಶಕ್ತಿ ಐತಿ, ನಾವು ಏನು ಬಂದರೂ ಬಗೆಹರಿಸ್ತೀವಿ ಅಂತೇಳಿ ನಾವು ಲವ್ ಮ್ಯಾರೇಜ್ ಆಗಿ ಬರ್ತೀವಿ ಅಂತಂದ್ರೆ ಹಿಂಗೆ ಇರ್ತೈತೆ ನೋಡಿರಿ ಜೀವನ. ಅದಕ್ಕೆ ಹಿಂದೆ ಮನ್ಯಾಗ ಇರಾರ ಹೇಳಿ ಮದ್ವೆ ಆಗ್ರಿ. ಮನ್ಯಾಗಿಂದ ಸಪೋರ್ಟ್ ಇದ್ರನ ಚಲೋ ರೀ. ಸಪೋರ್ಟ್ ಇರ್ಲಿಕ್ಕಂದ್ರೆ ನನ್ನ ಥರ ಆಗ್ತೈತೆ ನೋಡಿರಿ. ನನ್ನ ಥರ ಯಾರೂ ಆಗಕ್ಕೆ ಹೋಗಬ್ಯಾಡ್ರಿ. ಇದ್ರ ನೌಕರಿದಾರ ನೋಡ್ಕೋರಿ, ಇಲ್ಲತ್ತಂದ್ರೆ ಏನಾರು ಆಸ್ತಿಯಾರ ಇರ್ಬೇಕು. ನಮ್ಮದು ಆ ಕಡೆನೂ ಆಸ್ತಿ ಇಲ್ಲ, ಈ ಕಡೆನೂ ಆಸ್ತಿ ಇಲ್ಲ. ನಾನೇ ದುಡ್ದು ನಾನೇ ಮನೆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೇಕು. ಅಂದ್ರೆ ಲವ್ ಮ್ಯಾರೇಜ್ ಆಗೋದು ತಪ್ಪು ಅಂತ ನಾ ಹೇಳಕತ್ತಿಲ್ಲ. ಅದರಿಂದ ಬ್ಯಾಕ್ ಏನಾರ ಸ್ವಲ್ಪ ಇರ್ಬೇಕು, ಹಿಂದ್ಗಡೆ ಏನಾರ ಸ್ವಲ್ಪ ಆಸ್ತಿ ಗೀಸ್ತಿ ಏನಾರ ಒಂದು ಸ್ವಲ್ಪ ಗಂಟಿತ್ತಂದ್ರೆ ಆರಾಮಾಗಿ ಬದುಕ್ಬೋದು. ನಾವು ಏನೇ ಇದ್ದರೂ ನಂದು ಎರಡು ನನ್ನ ರಟ್ಟಿ ಮೇಲೆ ನನ್ನ ಆಸರ ಅಂತಲೇ ಹೇಳ್ಬೋದು. ಹಾಗಾಗಿ ಮಿಡಲ್ ಕ್ಲಾಸ್ ಜೀವನ ಹಿಂಗೆ ಇರ್ತೈತೆ ರೀ. ಅದಕ್ಕೆ ಲವ್ ಮ್ಯಾರೇಜ್ ಆಗಿ ದುಡುಕಿ ಏನು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸಣ್ಣ ವಯಸ್ಸೊಳಗೆ ಯಾರೂ ಜವಾಬ್ದಾರಿ ತೊಗೊಳಕ್ಕೆ ಹೋಗ್ಬೇಡ್ರಿ. ನಂತರ ಆರಾಮಾಗಿ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ತನಕ ಟೈಮ್ ತೊಗೊಂಡು ಲಗ್ನ ಆಗ್ರಿ. ಒಂದೊಂದು ಸಲ ಎಲ್ಲ ಕಡೆ ಚಲೋ ಐತೆ ಅಂತಂದ್ರೂ ಮನ್ಯಾಗ ಸರಿ ಇರಂಗಿಲ್ಲ, ಮನ್ಯಾಗ ಸರಿ ಇದ್ರೆ ನಾವು ಸರಿ ಇರಂಗಿಲ್ಲ. ಆಮೇಲೆ ಎಲ್ಲ ಸರಿ ಐತೆ ನಾವು ದುಡ್ಕೊಂಡು ತಿಂತೀವಿ ಅಂದ್ರೆ ಸಮಾಜ ನಮ್ಗೆ ದುಡ್ಡು ತಿನ್ನಕ್ಕೆ ಬಿಡಂಗಿಲ್ಲ.